Hi dears, welcome to Keerthi vlogger. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಶ್ರಾವಣ ಮಾಸ ಅಲ್ವಾ, ಅದಕ್ಕೋಸ್ಕರ ನಾನು ನನ್ನ ಮಕ್ಕಳ ಜೊತೆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು ಈ ದೇವಸ್ಥಾನಕ್ಕೆ. ಇದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಯಾವ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಅಂತ ಮುಂದೆ ಹೇಳ್ತೀನಿ. ಈಗ ನಾನು ಫಸ್ಟ್ ನಾವು ಮೆಟ್ರೋದಲ್ಲಿ ಹೋಗಿ ನ್ಯಾಷನಲ್ ಕಾಲೇಜ್ ಹತ್ರ ಇಳ್ಕೊಂಡು, ಈಗ ನ್ಯಾಷನಲ್ ಕಾಲೇಜ್ ಹತ್ರ ಇಳಿತಿದ್ದಂಗೆ ಆಟೋ ಸಿಗುತ್ತೆ ಆ ದೇವಸ್ಥಾನಕ್ಕೆ ಹೋಗೋಕ್ಕೆ. ದೇವಸ್ಥಾನದ ಬಗ್ಗೆ ತುಂಬ ಕೇಳಿದ್ದೀವಿ. ಇದು ನಾನು ಫಸ್ಟ್ ಟೈಮ್ ನಾವು ಈ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ದೇವಸ್ಥಾನದ ಹೆಸರು ಬಂದ್ಬಿಟ್ಟು ಬಂಡೆ ಮಹಾಕಾಳಮ್ಮ ಅಂತ. ಇದು ತುಂಬ ವಿಶೇಷತೆ ಇದೆ ಈ ದೇವಸ್ಥಾನದ್ದು. ನಾವು ಬಂದೇ ಬಿಟ್ಟು ನೋಡಿ ದೇವಸ್ಥಾನಕ್ಕೆ. ಹೋಗ್ತಿದ್ದಂಗೆ ನಾವು ಸ್ಲಿಪ್ಪರ್ನ ಸ್ಟ್ಯಾಂಡ್ಗೆ ಹಾಕಿಬಿಟ್ಟು ದೇವಸ್ಥಾನಕ್ಕೆ ಟೆಂಪಲ್ ಒಳಕ್ಕೆ ಹೋಗ್ತೀವಿ. ನೀವು ನೋಡ್ತಿರ್ಬೋದು ಈ ದೇವಸ್ಥಾನದ ಬಗ್ಗೆ ತುಂಬ ಜನ, ಮತ್ತು ಶುಕ್ರವಾರ ಆದ್ದರಿಂದ ತುಂಬ ಜನ ಇದ್ದರು. ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ ತುಂಬ ಇದೆ. ಇದು ಆಗಿನ ಕಾಲದ ದೇವಸ್ಥಾನ ಮತ್ತು ಇದು ಮಹಾಕಾಳಿ ತಾಯಿ ಬಂಡೆಲೇ ಉತ್ಪತ್ತಿಯಾಗಿರೋದು. ಇಲ್ಲಿ ನಾವು ಏನೇ ಅಂದ್ಕೊಂಡು ಬಂದರೂ ಒಳ್ಳೆಯದಾಗುತ್ತೆ. ಇದು ಬಂಡೆಲೇ ಉತ್ಪತ್ತಿ ಆಗಿರೋದ್ರಿಂದ ಬಂಡೆ ಮಹಾಕಾಳಮ್ಮ ತಾಯಿ ಅಂತ ಕರೀತಾರೆ. ಮತ್ತು ಇಲ್ಲಿ ತುಂಬ ವಿಶೇಷತೆ ಇದೆ. ಮತ್ತು ತಡೆ ಹೊಡಿತಾರೆ. ಮತ್ತು ಇದು ನಾವು ಡೈರೆಕ್ಟಾಗಿ ಟಿಕೆಟ್ ತಗೊಂಡು ಹೋದರೆ ಗರ್ಭಗುಡಿ ಒಳಗೇ ನಮ್ಮನ್ನು ಬಿಡ್ತಾರೆ. ಮತ್ತು ಇಲ್ಲಿ ಬೀಗ ಹಾಕಿದ್ದಾರೆ ನೋಡಿ, ನಾವು ಏನು ಅಂದ್ಕೊಂಡು ಬೀಗ ಹಾಕಿದ್ರು ಅದು ನೆರವೇರುತ್ತಂತೆ. ಮತ್ತು ದೇವ್ರ ದರ್ಶನ ಎಲ್ಲ ಆಯಿತು. ಇವಾಗ ಪ್ರಸಾದ ತಗೊಂಡಿದ್ದೀನಿ. ದರ್ಶನ ಎಲ್ಲ ಮುಗೀತು, ಇನ್ನೇನು ಮನೆಗೆ ಹೋಗಬೇಕು ಅಂದ್ಕೊಂಡು ಅಷ್ಟರೊಳಗಡೆ ಮೆರವಣಿಗೆ ದೇವ್ರನ್ನ ಕರ್ಕೊಬರ್ತಾಯಿದ್ರು. ನೀವೇ ನೋಡ್ಬೋದು ಇಲ್ಲಿ ಮೆರವಣಿಗೆ ದೇವ್ರನ್ನ. ನೋಡಿ, ಇದು ಮೆರವಣಿಗೆ ದೇವರು. ಇದನ್ನು ಈ ರೀತಿ ಮೆರವಣಿಗೆ ಮಾಡಿಕೊಂಡು ಇವಾಗ ಅಣ್ಣಮ್ಮನ ಕೂರಿಸ್ತಾರಲ್ವ, ಅದೇ ರೀತಿ ಈ ತಾಯಿನೂ ಕರ್ಕೊಂಡೋಗಿ ಕೂರಿಸ್ತಾರೆ. ಶುಕ್ರವಾರ ಆದ್ದರಿಂದ ಕರ್ಕೊಂಡೋಗಕ್ಕೆ ಬಂದಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ನೋಡೋಕೆ ಮಾತ್ರ ದೇವಿನ ಎರಡು ಕಣ್ಣು ಸಾಲದು. ನೀವು ಯಾರೆಲ್ಲ ನೋಡಿಲ್ವ ಈ ದೇವಸ್ಥಾನಕ್ಕೆ ಒಂದ್ಸತಿ ಭೇಟಿ ಕೊಟ್ಟು ದೇವಿ ದರ್ಶನ ಮಾಡ್ಬೋದು. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದು ಅಲ್ಲೇ ದೇವ್ರ ಪ್ರಸಾದ ಸಹ ಕೊಡ್ತಾ ಇರ್ತಾರೆ. ದೇವ್ರ ಪ್ರಸಾದ ತಿಂದ್ಬಿಟ್ಟು ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಟು. ಯಾರೆಲ್ಲ ದೇವಸ್ಥಾನ ನೋಡಿದ್ದೀರಾ, ಈ ದೇವಸ್ಥಾನದ ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ ಗೊತ್ತಿದ್ದರೆ, ನಾನು ಏನಾದ್ರು ಬಿಟ್ಟಿದ್ದರೆ ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care.